ಹಾಸನ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಆಗಿರುವಂತ ಎಡವಟ್ನ ನೋಡಿ. ಒಬ್ರು ಪೇಷಂಟ್ಗೆ ಎಡಗಾಲು ಫ್ರಾಕ್ಚರ್ ಆಗಿದೆ, ಆಪರೇಷನ್ ಮಾಡಿಸ್ಬೇಕಾಗಿರುತ್ತೆ. ಅವ್ರು ಹೋಗಿ ಎಕ್ಸ್ರೇ ತೆಗಿತಾರೆ. ಆ ಎಕ್ಸ್ರೇ ತೆಗೆಯುವಂತ ಟೈಮಲ್ಲಿ ಅವರು ರೈಟ್ ಲೆಗ್ ಅಂತ ಹಾಕಿರ್ತಾರೆ. ಇದನ್ನ ನೋಡಿದಂತ ಡಾಕ್ಟ್ರು ರೈಟ್ ಲೆಗ್ ನ ಕಟ್ ಮಾಡಿ ಆಪರೇಷನ್ ನ ಮಾಡ್ತಾರೆ. ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಎಡಗಾಲ್ ಆಪರೇಷನ್ ಮಾಡ್ಬೇಕಾಗಿತ್ತು ಅಂತ. ಆಮೇಲೆ ಇವಾಗ ಎಡಗಾಲ್ನು ಕೂಡ ಆಪರೇಷನ್ ಮಾಡಿದ್ದಾರೆ. ಯಾವ ತರ ಎಡವಟ್ಗಳನ್ನ ಮಾಡ್ತಾರೆ ನೋಡಿ. ನೋಡಿ, ಇವಾಗ ತಪ್ಪಾಗಿರೋದು ಎಕ್ಸ್ರೇ ಅವ್ರ ಕಡೆಯಿಂದ, ಆದ್ರೆ ಬರೋದು ಡಾಕ್ಟರ್ ಮೇಲೆ. ಅದಕ್ಕೆ ಎಲ್ಲ ಡಾಕ್ಟರ್ಗಳು ಹುಷಾರಾಗಿ ನೋಡ್ಬಿಟ್ಟು ಆಪರೇಷನ್ ಮಾಡಬೇಕು.
ಕಟ್ ಮಾಡಿದ್ದಾರೆ ಏನಾರ?
ಹ್ಮ್ ಕಟ್ ಮಾಡಿದಾರಾ?
ಕಟ್ ಮಾಡಿದಾರೆ ಕಾಲ ತಣ್ಣೀಟಾಗ ಅವರೇ ಸುಮ್ಮನೆ ಇಷ್ಟು ಮಾಡ್ತಾ ಇರ್ತಾರೆ.
ಹ್ಮ್
ನೋಡ್ದಾ, ಇಷ್ಟಿಗೆ ನೋಡ್ಕೊಂಡು.
ಓ ಹಂಗೆ, ಓ ಓಕೆ ಓಕೆ.
ಹ್ಮ್
ಹ್ಞೂ, ಅದಕ್ಕೆ ಇದು ಬಲಗಾಲೆಲ್ಲ, ಇದು ಎಡಗಾಲೇನೆ.
ಹ್ಮ್ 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 ಹೆಂಗ್ ಸರ್ ಹೆಂಗ್ ಸರ್ ಮಾರ್ಕ್ ಮಾಡಿ ತಪ್ಪು ಮಾಡ್ಬಿಡ್ತಾರೆ?
ಅವರು ಮಾರ್ಕ್ ಮಾಡ್ಬೇಕಾದ್ರೆ ತಪ್ಪು ಮಾಡಿದ್ದಾರೆ. ರೈಟ್, ಅವರೆಲ್ಲ ಎಕ್ಸ್ರೇ ಅವರು ಇಲ್ಲಿ ಸೇಮ್ ಕಾಲು ಸ್ಕ್ರೂ ತೆಗ್ದು.
ಹಾ, ಅದ್ ಹೇಗ್ ಬಂದಿರೋದು ಎಕ್ಸರೆ? ಈಗ ಇಲ್ಲಿ ಮಾಡಿರೋದು ಎಕ್ಸರೆ?
ಹ್ಞೂ, ಅದೇ ಅಲ್ಲ ಹೇಳ್ತಾರೆ, ಸ್ಕ್ರೂ ತೆಗ್ದಿದೀವಿ ಅಂತ ತೋರ್ಸಕ್ ಮಾಡ್ಸಿರೋದು.
ಹಾ ಹಾ okay okay sir, left side okay.
ಈಗ ಒಂದೊಂದ್ ಟೈಮ್ ವಾಷರ್ ಗೀಸರ್ ಉಳ್ಕೊಂಡ್ಬಿಡುತ್ತೆ ಅಲ್ಲಿ, ಮಾಂಸ ಕಂಡ ಇರುತ್ತಲ್ಲ, ಅದ್ರಲ್ಲೂ ಅದು ಏನಿಲ್ಲ ಅಂತ ತೋರ್ಸಕ್ಕೆ ನೀವು ಹೋಗೋದ್ಕಿಂತ ಮುಂಚೆ ತೋರ್ಸ್ಬೇಕು.
ಹಾ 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 ಹ್ಮ್ ಹ್ಮ್ ಹ್ಮ್
ಮತ್ತೆ ಇದೇ ಇದೇ ಕಾಲು ಸ್ಕ್ರೂ ತೆಗ್ದಿರ್ತೀವಲ್ಲ, ನಡೆದ್ ಬಿಟ್ರೆ ಫ್ರಾಕ್ಚರ್ ಆಗತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಮೂರು ವಾರ ನಡೆಯಂಗಿಲ್ಲ ಅಂತ ಹೇಳೋದು, ಅದಕ್ಕೆ ತೋರ್ಸೋದಕ್ಕೆ.
ಓಕೆ, ಲೆಫ್ಟ್ ಲೆಫ್ಟ್ ಸೈಡ್.
ಹ್ಮ್, ಲೆಫ್ಟ್ ಇದು ಮಾರ್ಕ್ ಮಾಡ್ಬೇಕಾದ್ರೆ ರೈಟ್ ಅಂತ ಮಾಡಿದಾರೆ ಅಷ್ಟೇ, ಅದೇ ತಾನೇ ಆಗಿರೋದು.
ಹಾ ಹ್ಮ್ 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 ಓಕೆ ಸರ್, ಓಕೆ ಸರ್.
ಈಗ ಏನ್ ನಿಮ್ ಡೌಟ್ ಹೇಳಿ?
ಈ ಕಾಲ ಯಾಕೆ ಹೋಯ್ತು ಅಂತ ನಾವು ಕೇಳ್ತೇವೆ.
ಈಗ ರೈಟ್ ಸೈಡ್ ಕಾಲು ಹೆಂಗ್ ಕೂದ್ರು ಅಂತ ಕೇಳ್ತಾ ಇರೋದು
ಅದೇ ಹೇಳ್ತಿರೋದು ಅವರು.
ಸರ್. ಓಕೆ ಸರ್, ನಾನು ನಿಮ್ ಕ್ವಶನ್ಗೆ ಬರ್ತೀನಿ.
ಹಾ, ಅದೇ ಅದು
ಮಿಸ್ ಆಗಿ
ನೀವೇನಾಗ್ಬೇಕು ಇವ್ರಿಗೆ?
ಅಲ್ಲ, ನಾವು ನಾನೇ ಸರ್.
ಸರ್, ನಮ್ಮ ಪಕ್ಕದ ಬೆಡ್ ಅವ್ರೆ ಸರ್, ಮಿಸ್ ಆಗಿ ಹೆಂಗ್ ಸರ್ ಕುಯ್ಬಿಡ್ತೀರಾ?
ಬಿಡಿ, ಅವ್ರ ಕಡೆಯವ್ರು ಮಾತಾಡ್ತಾರೆ.
ಓಕೆ ಸರ್, ನಾವು ಮಾತಾಡ್ತೀವಿ, ನಾವೇ ಮಾತಾಡ್ತೀವಿ
ಇಲ್ಲ ಸರ್, ಇಲ್ಲ ಸರ್, ನಾನೇ ಹೇಳಿದ್ದು ಇವ್ರಿಗೆ.
ಮಾತಾಡ್ತೀವಿ ಬಿಡಿ.
ಬಿಡಿ,
ಇಲ್ಲ ಸರ್,
ನೀವ್ ನೀವೇನಾಗ್ಬೇಕು ಸ್ವಂತ
ನಾವು ಮಾತಾಡ್ತೀವಿ ಬಿಡಿ, ಅದ್ರಲ್ಲಿ ಏನಿದೆ?
ತಡಿ ತಡಿ ಆಂಟಿ, ನೀರ್ ಸುಮ್ನೆ.
ಗೊತ್ತಾಯ್ತು, ನೀವು ಮಾತಾಡೋದು ಎಲ್ಲರ ಹತ್ರನೂ ಮಾತಾಡಕ್ಕಾಗಲ್ಲ.
ಇಲ್ಲ ಸರ್, ನಾನು
ಹಾ ಮಾತಾಡಿ.
ಸ್ವಂತದವ್ರಿಗೆ ರೆಸ್ಪಾನ್ಸ್.
ನಾನೇ ಅವ್ರ ತಾಯಿ, ನಾನು
ಹ್ಮ್
ತಾಯಿ, ಹ್ಞೂ ಹೇಳಿ.
ತಾಯಿ ಸರ್. ನನ್ನ ಹತ್ರ ಏನಂದ್ರೆ ಅಲ್ಲ, ನನ್ನ ಹತ್ರ ಇಲ್ಲ ಸರ್,
ಮನೆಯವರಾ? ಹಾ, ಆಯ್ತು ಬನ್ನಿ, ನೀವಿಬ್ರು ಬನ್ನಿ ಜನ ಹತ್ರ.
ಹ್ಮ್ ಹೋಗಿ ಹೋಗಿ ಈಗ ಮಾತಾಡಿ ನೈಸ್ ಮಾಡ್ತಾರೆ. ಹೋಗಿ ಈಗ ಮಾತಾಡ್ಬಿಡ್ತಾರೆ,
ನನ್ನ ಹತ್ರ ಏನಂದ್ರೆ ಮಗು.
ಸೈಡ್ ಬನ್ನಿ, ಬಾಕಿ ಎಲ್ಲ ಬನ್ನಿ, ಸೈಡ್ ಬನ್ನಿ.
ಮಾತಾಡ್ತಾರೆ ಇವಾಗ. ಹ್ಮ್ ಮಾತಾಡ್ದಿವಿ, ಮಾತಾಡ್ಬಿಟ್ಟು ನೈಸ್ ಮಾಡ್ತಾರೆ ಇವಾಗ ಎಲ್ಲಾರ್ನು. ಈಗ ಹೋಗ್ರಿ, ಈಗ ಕರ್ಕೊಂಡ್ ಹೋಗ್ತಾರೆ ಈಗ. ಈಗ ನಾನು ಕ್ರಾಸ್ ಕ್ವಶನ್ ಮಾಡ್ತಾ ಇದೀನಲ್ವಾ ಇವಾಗ, ಅದಿವಾಗ ಆಗ್ತಾ ಇಲ್ಲ ಅವ್ರಿಗೆ. ಕ್ವಶನ್ ಮಾಡ್ತಾ ಇರೋದು ಇವಾಗ, ಈಗ ಮಾಡ್ತಾರೆ ಇವಾಗ. ಹಿಂಗ್ ಕುಯ್ದ್ಬಿಟ್ಟು ನೀನ್ ಹೊಲ್ಗೆ ಹಾಕ್ಬಿಟ್ರೆ ಕೇಳ್ಬಿಡ್ತಾರೆ. ಹಾಯ್ ನೋಡು, ಬರೀ ಡಾಕ್ಟರ್ ಹತ್ರ ನಾನ್ ಮಾತಾಡಿದ್ರೆ ಹಿಂಗ್ ಮಾಡ್ತಾರೆ. ಅದನ್ನೇ ಹೇಳ್ತಾ ಇರೋದು ಇವಾಗ. ನಮ್ಮಂತ ಕ್ವಶನ್ ಮಾಡಿ ಕೇಳ್ತಿರೋದಕ್ಕೆ ಇವಾಗ ಕರ್ಕೊಂಡ್ ಹೋಗೋರು ಇವಾಗ ನೈಸ್ ಮಾಡಿ ಮಾತಾಡಕ್ಕೆ.